ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ.
ಏನಾಯ್ತ್ರಿ ಸರ?
ಏನಂತ ಕೇಳಿದ್ರ ರೇಖಾ ಸರಿಜೋಡಿ ಗುರುಗಳು ಬಹಳ ಚಂದ ಹಾಡ ಹಾಡಿ,
ಹಾ, ಬಹಳ ಚಂದ ವಿಷಯಗಳನ್ನ ಮಾತಾಡಿ,
ಮಾರ್ಮಿಕವಾಗಿ ಮಾತಾಡಿ.
ಹಾ, ಹೌದಲ್ರಿ.
ಹೌದಿಲ್ಲ? ಇವತ್ತು ಗಂಡನೇ ಶ್ರೇಷ್ಠ,
ಗಂಡನೇ ಹೆಚ್ಚ,
ಅವನೇ ಸರ್ವಸ್ವ.
ಹೌದ್ ಹೌದಲ್ರಿ.
ಹೌದಿಲ್ಲ? ಎಲ್ಲ ಅವನಿಂದ ಅವ್ರು ಹೇಳಿದ್ರು.
ಹಾ
ಇವತ್ತು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ ಅಂತೇಳಿ ಅವರು ಹೇಳ್ಯಾರ.
ಹಾ, ಹೌದಲ್ರಿ.
ಹೌದಿಲ್ಲ? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತು ಅಪ್ಪನ ಬಿಟ್ಟಾರ ರೇಖಾ ಅವ್ರ.
ಹೆಂಗ? ಹೌದ್,
ಯಾರ ಸ್ತೋತ್ರ ಮಾಡ್ಯಾರು?
ಮಗನ್ರಿ.
ಮಗನ ಮಾಡ್ಯಾರ.
ಅಪ್ಪ ಎಲ್ಲಿ ಹೋದ?
ಏನ ಅಪ್ಪ ಮೊದಲು ಮಗ ಮೊದಲ?
ಹೌದ್
ಸರ್, ಈಗ ಪುರಾಣದೊಳಗು ಏನಪ್ಪಾ ಅಂತ ಕೇಳಿದ್ರೆ ಎಲ್ಲಾನು ಬರ್ತಾರ.
ಹೌದ್,
ಲೌಕಿಕದೊಳಗಡೆ ಏನಪ್ಪಾ ಅಂತ ಕೇಳಿದ್ರ ತಾಯಿ ತಂದೆ ಇದ್ದಾಗ ಮಕ್ಕಳತ್ತೆಲ್ಲ ಹೇಳುವಂತದ ಜಗತ್ತು ಸ್ತುತಿ ಸಾರ್ತತಿ.
ಸುತಿ ಸಾರ್ತತಿ.
ಹೌದಿಲ್ಲ?
ಹೌದ್,
ಎಲ್ಲಾ ಮಂದಿನ ರಕ್ಷಣೆ ಮಾಡುವಂತ ಅಣುರೇನು ತೃಣ ಕಾಷ್ಟಗಳಲ್ಲಿ ತುಂಬಿರುವಂತ ಅಂತ ಹರದಪ್ಪನ ಬಿಟ್ಟ
ಹಾ ಹಾ, ಮಗನ ಯಾಕ ತಗೊಂಡ್ರಿ?
ಮಗನ ಕೊಂಡಾಡಬೇಕಾದ್ರೆ ನಿಮ್ಮ ಅಪ್ಪ ಶಿವ ಅಂತದ್ ಏನ್ ಮಾಡಿದ್ದ, ಇದನ್ನ ಕೇಳುವಂತದ್ದು.
ಏನ್ ಮಾಡಿದ್ದ? ಹೌದ್ ಹೌದಲ್ರಿ.
ಹೌದಿಲ್ಲ? ನೀವು ಹಾಡ ಹಾಡಿದ್ರಿ.
ಹಾ
ಹಿಂದೆ ಕ್ರತಾಯುಗದೊಳಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಹಾ,
ಪ್ರಜೆಗಳ ಅಹಂಕಾರವನ್ನು ಅಡಗಿಸುವಗೋಸ್ಕರವಾಗಿ ಬ್ರಹ್ಮದೇವರು ಬಹಳ ಪ್ರಯಾಸ ಪಟ್ಟು
ಬಾಳ ತ್ರಾಸ್ ತಗೊಂಡನ್ರಿ.
ಈಶ್ವರನನ್ನು ಒಲಿಸಿಕೊಂಡು ಗಣೇಶನ ಸೃಷ್ಟಿ ಮಾಡಿಸಿದರು.
ಹಾ ಹಾ,
ಇಬ್ರು ಮಂದಿ ಕೂಡಿ ಒಂದು ಕೂಸಿನ ತಯಾರು ಮಾಡ್ರಿ ಅವರು.
ಇಬ್ರು ಮಂದಿ ಕೂಡಿ ಒಂದು ಕುಶಿನ ತಯಾರು ಮಾಡಿದ್ರು.
ಹಾ, ನಾವು ಹಂಗಲ್ಲ.
ಹೌದ್,
ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ಶರೀರದಿಂದ ಏನಪ್ಪಾ ಅಂತ ಕೇಳಿದ್ರೆ, ಯಾವ ನನ್ನ ತಾಯಿ ಏನಪ್ಪಾ ಅಂತ ಕೇಳಿದ್ರೆ, ಗೌರಿ ದೇವಿಂದ ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಮಗಳು ಹುಟ್ಟ್ಯಾಳತ್ತ ನಾವು ಹೇಳಿದ್ವಿ ನಾವ.
ಹೆಂಗ್ರಿ? ಹಾ, ಹೌದಲ್ರಿ.
ಹೌದಿಲ್ಲ?
ಆಕಿ ಹೆಸರು ಐತಿಲ್ಲ ಅಂತ ಕೇಳ್ತಾರ್ರಿ ಅವರು.
ಹಾ, ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತು ಆ ಹೆಣ್ಣು ಮಗಳಿಗೆ ಏನಪ್ಪಾ ಅಂತ ಕೇಳಿದ್ರೆ ಯಾವಾಗಲೂ ಪುರುಷರ ಸಂಪರ್ಕವಿಲ್ಲ ಅಂತ ಹೇಳ್ಯಾರ.
ಹೆಂಗ್ರಿ? ಹಾ, ಹೌದ್ ಹೌದ್,
ಯಾವ ನನ್ನ ಕೌಶಿಕಿ ದೇವಿ ಹುಟ್ಟ್ಯಾಳ, ಒಟ್ಟ ಗಂಡಸರ ಸಂಬಂಧ ಇಲ್ಲ.
ಹಾ, ಒಟ್ಟ ಸಂಬಂಧ ಇಲ್ಲ.
ಹೌದಿಲ್ಲ?
ಹೌದ್
ಅನ್ನುವಂತ ವಿಷಯ ಏನಪ್ಪಾ ಅಂತ ಕೇಳಿದ್ರೆ ನಾವು ಹಾಡಿದ್ದಾಗ್ಯದ.
ಹೌದಲ್ರಿ.
ಹೌದಿಲ್ಲ?
ಹಾ ಹಾ
ಇವರು ಗಣಪತಿ ಹೇಳ್ಯಾರ. ಸರ್, ನೀವು ಹಾಡಿರುವಂತ ಪುರಾಣದೊಳಗ ಗಣಪತಿ ಪೂಜೆ ಮೊದಲಾಗಿಲ್ಲ.
ಹಾ
ನೀವು ಓದಿದವರಿದ್ದೀರಿ, ತಿಳಿದವರಿದ್ದೀರಿ.
ಹಾ, ಹೌದ್ ಹೌದ್, ಹಾ,
ಹೌದಿಲ್ಲ? ಸ್ಟೇಟ್ ಲೆವೆಲ್ ಮೊದಲ ಹೇಳಿ ನಾವು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೈತೆ ಅಂತ ಹೇಳಿದಿ.
ಹೌದಲ್ರಿ.
ಹೌದಿಲ್ಲ?
ಹಾ
ಹೇಳಕ್ಕಾಗಲ್ಲ. ಇಂಥ ಕೆಲಸ ಯಾಕೆ ಮಾಡ್ತೀರಿ? ಹೇಳ್ತೀರಿ ಶಾಸ್ತ್ರ ತಿನ್ನೋದು ಬದ್ನಿಕಾಯಿ ತುಂಬಾ ಅಂತ ವ್ಯವಹಾರ ಮಾಡಕ್ ಹೋಗ್ಬೇಡ್ರಿ ನೀವು.
ಹಾ, ತುಂಬಾ ಮಾಡಬೇಡ್ರಿ, ದೊಡ್ಡ ಕಲಾವಂತರದ್ರಿ.
ಹಾ, ನಾವು ಸುಮಾರು ನಮ್ಮಂತ ಸುಮಾರು ಜಗದೋಗ ಯಾರ ಇಲ್ಲತ್ತ.
ಹೌದ್, ಹಾ, ನಾವೊಂದು ಮಾತಾಡಿದ್ದೀರಿ ಗುರುಗಳ.
ಏನಂತ?
ಕಮಿಟಿಯವರು ಗಂಡಮಗನ ಮುಂದೆ ಮಾಡೋದ್ಬಿಟ್ಟು ಹೆಣ್ಮಗನ ಮುಂದೆ ಮಾಡಿದ್ರು.
ಹಾ ಹಾ,
ಗಂಡಮಗನ ಹಿಂದ್ ಹಾಕಿರು ತೈನ್ಯ.
ಹೌದು,
ಏ ನಾ ಮುಂದ ನೀ ಹಿಂದ ಅಂದೇವತ್ರಿ.
ಹೌದಿಲ್ಲ? ಅದಕ್ಕ ಇವತ್ತು ನಾವ್ ಏನ್ ಹೇಳಿದಪ್ಪ ಅಂತ ಕೇಳಿದ್ರೆ, ಹೆಂಡತಿ ಒಡಪ ಹಾಕ್ತಿರ್ಬೇಕು, ಗಂಡ ಬಿಡಿಸ್ತಿರ್ಬೇಕು.
ಹಾ, ಬಿಡಿಸ್ತಿರ್ಬೇಕ.
ಅದಕ್ಕತ್ತಾರ ಹರದೇಶಿ ಮತ್ತು ನಾಗೇಶಿ.
ಗಂಡ ಮುಂದ್ ಮುಂದೆ ಹೋಗ್ತಿರ್ಬೇಕು, ಹ್ಯಾಂತಿ ಹಿಂದಿನ ಬೆನ್ ಹತ್ತಿರ್ಬೇಕ.
ಹೌದಿಲ್ಲ?
ಹೌದ್.
ಇವ್ರು ಇಬ್ಬರಕ್ಕಿಂತ ಮುಂದೆ ಏನಪ್ಪಾ ಅಂತ ಕೇಳಿದ್ರ ಪರಮಾತ್ಮನ ಸಹೋದರಾಗಿರ್ತಕ್ಕಂಥ ಚಂಡಿದೇವಿ ಮುಂದದಾಳ.
ಹಾ. ಹೌದ್.
ಅಕ್ಕಿ ಒಬ್ಬಕ್ಕಿ ಹೆಣ್ಮಗಳ ಮುಂದದಾಳ ಅಕ್ಕಿ.
ಅಕ್ಕಿ ಒಬ್ಬಾಕಿ ಹೆಣ್ಮಗಳ.
ಹೌದಿಲ್ಲ?
ಹೌದ್.
ಇದು 18 ಮಹಾಪುರಾಣಗಳಲ್ಲಿ ಹೇಳುವಂತ ವಿಷಯ.
ಹೌದಲ್ರಿ.
ಅದಕ್ಕೆ ಸರ್, ಇವತ್ತು ನಾ ಹೆಂಗ ಹೇಳ್ತೀನಲ್ಲ ಆ ಪ್ರಕಾರ ನಮ್ಮ ಮಾತಿನ ವಿಷಯನ ನೀವು ಮುರಿಬೇಕು.
ಹಾ. ಹಾ. ಹೌದಲ್ರಿ.
ನೀವೇನ್ ಹೇಳ್ತಿರಲ್ಲ, ಬ್ರಹ್ಮ ವಿಷ್ಣು ಮತ್ತು ಮಹೇಶ್ವರರು ಅವರನ್ನು ಯಾವ ಪೂಜೆ ಮಾಡ್ತಾನಲ್ಲ ಅವರೆಲ್ಲರೂ ಅವಹೀನರಾಗುತ್ತಾರೆ.
ಹಾ. ಹೌದ್.
ಹಂಗ ಹೊಳ್ಳಿ ನಮಗ್ ಬರ್ಬೇಕು ನೀವು.
ಹಾ.
ನಿಮ್ಮ ಅವ್ವಂದ ಏನ್ ಹೇಳ್ತೀರಿ, ಲಕ್ಷ್ಮೀ ಪಾರ್ವತಿ ಸರಸ್ವತಿಯರನ್ನ ಯಾವ ಪೂಜೆ ಮಾಡ್ತಾನಲ್ಲ ಅವರೆಲ್ಲರೂ ಅವಹೀನರಾಗ್ತಾರಂತೇಳಿ ಹಿಂಗ ನಮ್ಮ ಒಳಗೂ ಐತಿ.
ಹಾ. ಹೌದಲ್ರಿ.
ನಿಮ್ಮ ಅವ್ವಂದ ಏನು ಬಡಿದೇವ್ ಹೇಳಕ್ ಹೋಗ್ಬೇಡತ್ತೇಳಿ ಹಿಂಗ ಹೇಳ್ಬೇಕ.
ಹಾ.
ಅತ್ತಿ ಸೊಸೆಗೆ
ಜಗಳ ಯಾಕ ಹತ್ತತಿ?
ಸೇರಿಕೆ ಬರಂಗಿಲ್ಲ, ಅತ್ತಿದ ಸೊಸೆಗೆ ಬರಂಗಿಲ್ಲ, ಸೊಸಿದ ಅತ್ತಿಗೆ ಸೇರಿಕೆ ಬರಂಗಿಲ್ಲ.
ಹಾ. ಯಾಕ ಸೇರಿಕೆ ಬರಂಗಿಲ್ಲ ಅಂತ ಕೇಳ್ತಾರ್ರಿ.
ಪೈಲ ಹುಡುಗಿನ ಮಾಡ್ಕೋವಾಗ ಮಾಡ್ಕೊಂಡ್ರೆ ಇದು ಸರ್ 18 ಗಲಗಲೆ ಬರ್ದಿರ್ತಕ್ಕಂಥ 18 ಸಟ್ಟಿನೊಳಗ ವರ ಪುರಾಣ ಧರ್ಮಾಂಗದ.
ಹೌದ್. ಹಾ.
ಮೊದಲು ಏನಪ್ಪಾ ಅಂತ ಕೇಳಿದ್ರೆ ಹುಡುಗಿ ಬೇಕಾಗಿತ್ತ, ಬೇಕಾಗಿ ಹುಡುಗಿನ ಮಾಡ್ಕೊಂಡ್ರಿ.
ಹುಡುಗಿ ಬೇಕಾಗಿತ್ತ, ಹಾ.
ನಾ ಹೇಳುವಂತದ್ದು ಸರ್ ತಪ್ಪಿದ್ರೆ ಹೊಳ್ಳಿ ಹೇಳ್ಬೇಕ ಮತ್ ನನಗ.
ಹೌದಲ್ರಿ.
ನಿಮ್ಮಂತವ್ರಿಂದ ನಾ ಇನ್ನೂ ಕಲಿಯುವುದು ಬಾಳ ಐತಿ.
ಹಾ.
ಹೌದಿಲ್ಲ?
ಹೌದ್.
ಅವಾಗ ಮದ್ವಿ ಮಾಡ್ಕೊಳ್ಳೋ ಹುಡುಗಿನ ಮಾಡ್ಕೊಂಡವ್ರ ಅತ್ತಿ ಮನೆಗೆ ನಡಿಯಾಕ ಹೋದಾಗ ಏನಪ್ಪಾ ಅಂತ ಕೇಳಿದ್ರ ಅಲ್ಲಿ ನೀ ಕೀಳು ಜಾತಕಿ ಅಂತವ್ರಿಂದ ಹುಟ್ಟಿದಿ, ಹಿಂಗೆಲ್ಲ ಗಂಡನ ಮನೆಯಾಗ ನಿಂದೆ ಆಡಾನ.
ಹಾ. ಹಾ. ಏನಾಯ್ತ್ರಿ ಮುಂದ? ಹಾ. ಹೌದ್. ಹಾ. ಹಾ. ನಿಂದಿ ಆಡೋಣ.
ಕಾಸ ಹಡ್ದಿರ್ತಕ್ಕಂತ ಅಪ್ಪ ಧರ್ಮಾಂಗದ ಇದ್ದಾವ ಶ್ರಾಪ್ ಕೊಟ್ಟಾನ ಹೋಗಿ.
ಹೌದ್. ಹೌದಲ್ರಿ.
ಇದು ಕರೆಕ್ಟು ಅಥವಾ ಸುಳ್ಳು?
ಹಾ.
ಇನ್ನು ಮುಂದೆ ಜಗತ್ತಿನೊಳಗ ಅತ್ತಿದ ಸೊಸಿಗೆ ಸೇರಿಕೆ ಬರಬಾರದು.
ಹೌದ್. ಸಸಿದ ಅತ್ತಿಗೆ ಸೇರಿಕೆ ಬರಬಾರದು.
ಹಿಂದಾಗಿರ್ತಕ್ಕಂಥ ವಾಡಿಕೆ ತಮ್ಮೆಲ್ಲ ಪ್ರತಿಯೆಲ್ಲ ಮನೆಯಲ್ಲಿ ಇರ್ತಕ್ಕಂಥ ಮಾನೋಭಾವಿಗಳೆಲ್ಲ ನಿಮ್ಮ ಮನೆಯೊಳಗೈತಿ, ನಮ್ಮ ಮನೆಯೊಳಗೈತಿ, ಎಲ್ಲಾರ ಮನ್ಯಾಗ ದಾಸಿ ಎಲ್ಲ ತೂತದಾವ್.
ಹಾ. ಹೌದ್.
ಪ್ರತಿಯೊಬ್ಬರ ಮನ್ಯಾಗ ಮಾಡುವಂತ ದೋಷಿ ಎಲ್ಲ ಹೆಂಗದಾವು?
ಹಾ. ಎಲ್ಲ ತೂತರಿ.
ಹಾ.
ಹಾ.
ಹಿಂದ ನಿಮ್ಮ ಅಪ್ಪ ಏನಪ್ಪಾ ಅಂತ ಕೇಳಿದ್ರ ತನ್ನ ಮಗಳಿಗೆ ಕೊಟ್ಟ ಗಂಡನ ಮನೆಯಾಗ
ಹಾ. ಕೊಟ್ಟ ಗಂಡನ ಮನಿ ಒಳಗ
ನಿಂದೆ ಆಡಕತ್ತಾನ. ಕಾಸ ಅಪ್ಪಿದ್ದವ ಏನಪ್ಪಾ ಅಂತ ಕೇಳಿದ್ರ ಶ್ರಾಪ್ ಕೊಟ್ಟಾನು.
ಹಾ.
ನೀವು ಕೇಳಿರುವಂತ ವಿಷಯಕ್ಕೆ ಇವತ್ತು ನಾವು ಹೇಳಿವಿ.
ಹೌದ್.
ಹೌದಿಲ್ಲ?
ಹೌದ್.
ಇವತ್ತು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪರಮಾತ್ಮ ಏನಪ್ಪಾ ಅಂತ ಕೇಳಿದ್ರೆ ಪೃಥ್ವಿ ಅಲ್ಲ, ಆಪಲ್ಲ, ತೇಜಲ್ಲ, ವಾಯು ಅಲ್ಲ, ಆಕಾಶ ಅಲ್ಲ, ಮನಸ್ಸಲ್ಲ, ಬುದ್ಧಿ ಅಲ್ಲ, ಪಾದವಲ್ಲ, ಪ್ರಾಣವಲ್ಲ.
ಹೆಂಗ್ರಿ? ಹಾ.
ಪರಮಾತ್ಮನು ಈ ಜಗತ್ತನ್ನು ಸೃಷ್ಟಿಸಿಲ್ಲ.
ಇಲ್ಲ.
ಆ ಜಗತ್ತು ಇಲ್ಲಿ ಇಲ್ಲವೇ ಇಲ್ಲ.
ಹೌದ್.
ಇದ್ರ ಮುಂದೆ ನೀವೇನ್ ಹೇಳವ್ರ?
ಅವರು ಹೇಳ್ತಾರ್ರಿ ಬಂದ.
ನಿಮ್ಮಪ್ಪ ಎದರೊಳಗೆ ಹೆಚ್ಚದ ಅನ್ನುವಂತ ವಿಷಯ ನಾವು ಹೇಳಿದೀವಿ ಹಾಡಿನೊಳಗ.
ಹಾ. ಹೌದಾ?
ಹೌದಿಲ್ಲ?
ಹಾ.
ಇವತ್ತು ನಾವು ಹಾಡುವಂತವ್ರು ಹೆಂಗಪ್ಪ ಅಂತ ಕೇಳಿದ್ರ ಈಗ ಪ್ರ ಅಂದ್ರೆ ಪ್ರಥಮ, ಕೃತಿ ಅಂದ್ರೆ ಸೃಷ್ಟಿ.
ಹಾ. ಹಾ.
ಸರ್ವ ಸೃಷ್ಟಿಗೆ ಪ್ರಥಮಳಾಗಿರ್ತಕ್ಕಂಥವಳೇ ಪ್ರಕೃತಿ ಅಂತ ಹೇಳಿ ಪುರಾಣದೊಳಗೆ ಬರೆದಿಟ್ಟಾರ.
ಹೌದ್. ಹಾ.
ಸರ್ವ ಅಂದ್ರೆ ಏನ? ಎಲ್ಲ.
ಸರ್ವ ಅಂದ್ರ ಎಲ್ಲ.
ಹೌದಿಲ್ಲ? ಈ ಎಲ್ಲಕ್ಕಿಂತ ಮೊದಲು ಏನಪ್ಪಾ ಅಂತ ಕೇಳಿದ್ರೆ ಇದ್ದಕ್ಕೂ ನಮ್ಮ ಅವ್ವದಾಳ, ಎಲ್ಲಾರು ಹೋದ ಮೇಲೂ ನಮ್ಮ ಅವ್ವ ಅದಾಳ.
ಹಾ. ಹೌದು.
ಹೌದಿಲ್ಲ?
ಹೌದಲ್ರಿ.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಇರ್ಲಿ ಕಮಿಟಿಯವರ ಅಪ್ಪನ ಮೇರೆಗೆ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ಯಾವ ನಮ್ಮ ಹನುಮಂತ ಸಾವುಕಾರು ಅವರು ಆದ್ರೂ ಕೂಡ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ನಿಂಗಪ್ಪ ಮಾಸ್ತರ್ ಜೋಡಿ ಇರ್ತಕ್ಕಂತ ಈಗ ಸಾವುಕಾರ ಅವರು ಬಂದರ, ತಮಗೂ ನಮಸ್ಕಾರಗಳು, ಧನ್ಯವಾದಗಳು.
ಹಾ. ಹಾ.
ಈಗ ನೋಡಿ ಸಾವುಕಾರ ತಪ್ಪು ತಿಳ್ಕೊಬೇಡ್ರಿ, ನಾನು ನಿಮ್ಮ ಮಗನ.
ಹಾ.
ಮುತ್ತಪ್ಪ ಮಾಸ್ತರ್ ದೊಡ್ಡವರು, ನಾವು ಸಣ್ಣವರು.
ಹೌದ್.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಇವತ್ತಿನ ದಿವಸ ಒಟ್ಟ ಗಂಡ ಹಾಡವ್ರು ಹಾಡ ಹಾಡ್ಬೇಕಾದ್ರೆ ಒಟ್ಟ ಅವ್ರಪ್ಪ ಏನಪ್ಪಾ ಅಂತ ಕೇಳಿದ್ರೆ ಎದುರು ಒಳಗೆ ಹೆಚ್ಚದಾನ.
ಏನಾಯ್ತ್ರಿ? ಹೆಂಗ? ಎದುರು ಒಳಗ್ ಹೆಚ್ಚದನ.
ಹೌದಿಲ್ಲ?
ಹೇಳಿದ್ರಲ್ರಿ ಈಗ ಶ್ರವಣ ಕುಮಾರ ತಾಯಿ ತಂದೆನ ಕಾಶಿ ಯಾತ್ರೆಗೆ ಒಯ್ಯಾಕತ್ತಿದತ್ರಿ ಬುಟ್ಟಿ ಕುಣಿಸ್ಕೊಂಡ.
ಏನತ್ತ? ಹಾ ಹಾ.
ಅವ್ರು ಮಾಡಿದ ಉಪಕಾರ ತೀರ್ಸಾಕ.
ಹಾ.
ಈಗ ನಾವ ತಾಯಿ ಬಗ್ಗೆ ಒಂದ್ ಹಾಡ ಹಾಡಿ ಹೋದೇವಲ್ರಿ.
ಹೌದು.
ನಿಮ್ಮಂತವ್ರು ನಮ್ಮಂತವ್ರತ್ರಿ.
ನಮ್ಮಂತವ್ರು ಹಾ. ಇವತ್ತು
ಅವ್ರ ಶ್ರಾವಣ ಕುಮಾರ ತಾಯಿ ತಂದಿನ ಋಣ ತೀರ್ಸಾಕ್ರಿ ಕಾಶಿ ಯಾತ್ರೆಗೆ ಬುಟ್ಟ ಕುಣಿಸ್ಕೊಂಡು ಹೋಗ್ಯಾನತ್ರಿ.
ಅವರ ಗಂಡ ಮಗ ಪವಾಡ ಮಾಡ್ಯಾನ.
ಗಂಡ ಮಗ ಪವಾಡ ಮಾಡ್ಯಾನತ್ತ ಅವ್ರು ಹೇಳ್ತಾರ್ರಿ.
ಅವ್ರು ಹೇಳ್ತಾರ.
ಕಾಶಿ ಯಾತ್ರೆಗೆ ಹೋಗಿ ಬರ್ಬೇಕಾದ್ರ ಹಾಗಾಗಿ ಎಷ್ಟು ಸರಿ ಇಳಿಸ್ಯಾರ.
ಹೌದಿಲ್ಲ?
ಎಷ್ಟು ಸರಿ ಇಳಿಸಿ ನೀರು ಕುಡ್ದಾರ, ಎಷ್ಟು ಸರಿ ಊಟ ಮಾಡ್ಯಾರ.
ಹೌದಿಲ್ಲ?
ಹಂಗ ಹಡದ ತಾಯಿ 9 ತಿಂಗಳು 9 ದಿವಸ ಹೊಟ್ಟೆಗಿಟ್ಕೊಂಡ ಒಮ್ಮೆ ತೆಗೆದು ಇಟ್ಟಾರ ಇವ್ರನ್ನ ಭೂಮಿ ಮೇಲೆ.
ಹೌದಿಲ್ಲ?
ಹಾಕಿ ನಡಬಾರಕ್ ಎಲ್ಲಾರ ತೆಗೆದು ಇಟ್ಟಿರಂದ್ರ
ತಾಯಿ ಮೊದಲು ಪಾಠಶಾಲೆ ಅಂತ ಹೇಳ್ಯಾರ.
ಅದಕ್ಕೆ ನಡಬಾರಕ್ ಹಾಕಿ ಒಂದು 4 ತಿಂಗಳು 5 ತಿಂಗಳು ಆದ ನಂತರ ತೆಗೆದು ಇಟ್ಟಿದ್ಲಂದ್ರ ಇವ್ರಲ್ಲಿ ಹೆಕ್ಕಿದ್ರಾಗ.
ಇವ್ರೆಲ್ಲಿ ಬರ್ತಿದ್ರು?
ನನ್ನ ತಾಯಿ ಹಂಗ ಮಾಡಿಲ್ಲ.
ಹಾ.
ಇವ್ರ ನಡಬಾರಕ್ ಇಳಿಸಿ ಬಂದಾರ.
ಹೌದಿಲ್ಲ?
ಹಂಗ ನಡಬಾರಕ್ ಇಳಿಸಿಲ್ಲ ಆಕೆ.
ಆಕೆ ಹಂಗ ಮಾಡಿಲ್ಲ.
ಆಕೆ ಹಂಗ ಮಾಡಿಲ್ಲ.
ಹಾ.
ಹೌದ್.
ಹೆಂಗಪ್ಪ ಅಂತ ಕೇಳಿದ್ರ ಇವತ್ತು ದಶರಥ ಮಹಾರಾಜ ಏನಪ್ಪಾ ಅಂತ ಕೇಳಿದ್ರ ದಿನಂಪ್ರತಿ ಹೋಗುವಂಗ ಏನಪ್ಪಾ ಅಂತ ಕೇಳಿದ್ರೆ ಬ್ಯಾಟಿ ಆಡ್ಲಿಕ್ಕೆ ಹೋಗಿದ್ದ.
ಹೆಂಗ್ರಿ? ಹಾ. ಹಾ.
ಇದು ಬ್ರಹ್ಮ ಪುರಾಣ 18 ಇರ್ತಕ್ಕಂತ ವಿಷಯ.
ಹೌದ್. ಹಾ.
ಆ ಹೋಗೋ ಟೈಮ್ದಾಗ ಏನಪ್ಪಾ ಅಂತ ಕೇಳಿದ್ರೆ ತಾಯಿ ತಂದೆಗೆ ನಡುವ ಮಧ್ಯದಲ್ಲಿ ನೀರಡಿಕೆ ಆದಾಗ ಅವರನ್ನು ಇಳಿಸಿ ನೀರು ತರ್ಲಿಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ನದಿಗೆ ಹೋಗಿದ್ದ.
ಹಾ. ಹೌದ್. ಹೋಗಿದ್ದ.
ಶ್ರವಣ ಕುಮಾರ ನೀರು ತುಂಬುವಂತ ಬುಡುಬುಡು ಸಪ್ಪವನ್ನ ಕೇಳಿ, ಆ ಸಪ್ಪಳ ಕೇಳಿ ದಶರಥ ಮಹಾರಾಜ ಯಾವುದೋ ಒಂದು ನಿಕ್ಕಾ ಬಂದ ತಿಳ್ಕೊಂಡು ಏನ್ ಮಾಡಿದ?
ಹೇಳಿ ಹಾ. ಹಾ. ಹೌದ್.
ಬಾಣ ಬಿಟ್ಟ.
ಬಾಣ ಬಿಟ್ಟ.
ಆ ಬಾಣ ಹೋಗಿ ಯಾರಿಗೆ ಬಡಿತು?
ಏನಾಯ್ತ್ರಿ?
ಶ್ರವಣ ಕುಮಾರಗ ಬಡಿತು.
ಹೌದ್.
ಅವಾಗ ಶ್ರವಣ ಕುಮಾರ ಸಾಯಿ ಟೈಮ್ದಾಗ ಹೇಳ್ತಾನ, ಯಪ್ಪ, ನನ್ನ ತಾಯಿ ತಂದಿ ಹುಟ್ಟ ಕೂಡ್ರದಾರ, ಕಾಶಿ ಯಾತ್ರೆಗೆ ನಾ ಕರ್ಕೊಂಡು ಹೊಂಟೀನಿ, ಅವ್ರಿಗೆ ಹೋಗಿ ನೀರು ಕುಡಿಸಿ ಬಾ ಅಂತ ಹೇಳಿದಾವ.
ಏನಂತ್ರಿ? ಹಾ. ಕೂಡದಾರ, ಹೊಂಟಿನಿ ಹೇಳಿದಾಗ ಹಾ.
ಹೇಳಿ ಅಲ್ಲೇ ಶ್ರವಣ ಕುಮಾರ ಪ್ರಾಣ ಬಿಟ್ಟ.
ಹೌದ್.
ಇದೆಲ್ಲ ನೀವು ಗಮನ ಕೊಟ್ಟು ಕೇಳುವಂತ ವಿಷಯ ಐತಿ ಸರ್. ಇದ ಹೆಂಗಂತ ಕೇಳಿದ್ರ ಹೊಳ್ಳಿ ದಶರಥ ಮಹಾರಾಜ ನೀರ್ ತಗೊಂಡ ಕುಡ್ಡ ತಾಯಿ ತಂದಿ ಶ್ರವಣ ಕುಮಾರ ತಾಯಿ ತಂದಿ ಹತ್ತಿರ ಬಂದು ನೀರ್ ತಗೊಂಡು ಗಪ್ಪ ನಿಂತಾವ್.
ಹಾ. ಹೆಂಗ್ರಿ? ಏನ್ ಹೇಳ್ತಾನ್ರಿ? ಹಾ. ಹಾ. ಹೌದ್.
ನನ್ನ ಮಗ ಇನ್ನೂ ಹೋಗ್ಯಾನ, ಯಾಕೆ ಬಂದಿಲ್ಲ ಅಂತೇಳಿ ತಾಯಿ ಹತ್ತಿದ್ರು.
ಹಾ.
ನಮ್ಮ ಮಗನಂತ ಮಗ ಇಲ್ಲ ಅಂತೇಳಿ ಅಪ್ಪತ್ತಿದ್ದ.
ಅಪ್ಪತ್ತಿದ್ದ.
ಇವು ದಶರಥ ಮಹಾರಾಜ ಅವ್ರು ಹೇಳುದು ನೋಡಿ ಕಣ್ಣನ ಕಣ್ಣೀರು ಹೊಂಟಿದ್ದವನು.
ಹಾ.
ಸುಮ್ ಗಪ್ ನಿತ್ತಾವ್.
ಹೌದ್.
ಏಪ ಮಾತಾಡಂತಂದಾಗ, ಯವ್ವ ನಾನು ಶ್ರವಣ ಕುಮಾರಲ್ಲ, ಬ್ಯಾಟಿ ಅಂತೇಳಿ ಅವನ ಪ್ರಾಣ ಹೊಡೆದಿನಿ ಬಾಣ ಬಿಟ್ಟ.
ಹಾ. ಹಾ.
ನಾ ಅಯೋಧ್ಯದ ಅರಸ ದಶರಥ ಮಹಾರಾಜ ಇದೀನಿ, ನೀರು ಕುಡಿ ಅಂತ ಹೇಳಿ ದಶರಥ ಮಹಾರಾಜ ಹೇಳಿದ.
ಹೌದ್. ಹಾ.
ಅವಾಗ ಕುಡ್ಡ ತಾಯಿ ತಂದೆ ಹೇಳಿದ್ರ ಅವರು.
ಏನಂತ್ರಿ?
ಏ ಪಾಪಿ, ಇವತ್ತು ನಮ್ಮಿಂದ ಹುಟ್ಟಿರ್ತಕ್ಕಂತ ಮಗನನ್ನ ನೀ ಹೆಂಗ ಅಗಲಿಸಿದೆಯಲ್ಲ, ನಾಳೆ ನೀ ಸಾಯು ಟೈಮ್ದಾಗ ನಿನ್ನ ಮನ್ಯಾಗ ನಿನ್ನ ಮಕ್ಕಳ, ನಿನ್ನ ಹೆಂಡ್ರ, ನಿನ್ನ ಹತ್ಯಾಕಿರಬಾರದು, ನಿನಗ ಸಾವು ಬರಬೇಕು.
ಹಾ. ಹಾ. ಹೌದ್. ಹಾ. ಹೆಂಡ್ರ, ಹೌದ್.
ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಎಲ್ಲರೂ ವನವಾಸಕ್ಕೂ ಆದ್ರ ಸರ್ ದಶರಥ ಮಹಾರಾಜ ಸಾಯುವಾಗ ಅವಾಗ ಒಂದು ಗುಟ್ಟಕ್ಕೆ ನೀರ್ ಹಾಕಾಕ ನಿಮ್ಮ ಅವ್ರು ಯಾರೂ ದಿಕ್ಕಿಲ್ಲ.
ಹಾ. ಹಾ. ಮತ್ ನೀವ್ ಹೆಂಗ್ ಹೆಚ್ಚ?
ನೀವ್ ಹೆಂಗ್ ಹೆಚ್ಚ?
ಹಾ.
ನನಗೆ ಹೇಳಬೇಕು. ಒಂದ್ ಹನಿ ನೀರ್ ಹಾಕಿಲ್ಲ ನಿಮಗ.
ಹಾಕಿಲ್ಲ.
ಅರ್ಧ ಟಟ್ಟ ಹೇಳ್ರವ್ರು.
ಹಾ.
ಫುಲ್ ಪುಗುಡಿ ಗಾಂಡು ಹುಡಿ ಎಟ್ ಬೇಕು ಅಟ್ಟ ಬಡ್ಕೊಂಡ್ ಹೋದ್ರ ಅವ್ರು. ಈ ಗೋಧಿ ಮಷೀನ್ ಮತ್ತು ಸದಕ ಮಷೀನ್ ಒಂದ್ ಬಂದಿತ್ಲಿ ಅದ.
ಹಾ.
ಕಬ್ ಕೊಡಿ ಮಷೀನ್.
ಹೌದ್.
ಕಡಬಡ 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 ಮ್ಯಾಗಿಂದ ಕಡಿತೈತಿ, ಅರ್ಧ ಮುರ್ಧ ದಾಡಿ ಮಾಡ್ತಾರಲ್ಲೇ.
ಹಾ.
ಅಂತ ಮಷೀನ್ ಇವು ಪಕ್ಕಾ ಬಡ್ಡಿಗೆ ಹೋಗಂಗಿಲ್ಲ, ಮತ್ತ ಕಲ ಕೊಳೆ ಉಳಿರ್ತಾವ.
ಹಾ. ಹೌದಲ್ರಿ.
ಹೌದಿಲ್ಲ?
ಹೌದ್.
ಆ ತರ ಮಾಡಕ್ ಹೋಗ್ಬ್ಯಾಡ್ರಿ.
ಹಾ.
ಹೇಳ್ತಿರಲ್ಲ ವಿಷಯ ಪೂರ್ಣವಾಗಿ ಹೇಳ್ರಿ.
ಹಾ. ಹೌದ್.
ಅಲ್ಲಿ ಒಟ್ಟೆ ಏನು ಏನಪ್ಪಾ ಅಂತಂದ್ರೆ ಹೆಣ್ಣಿಂದ ಏನೂ ಆಗಿರಬಾರದು.
ಒಟ್ಟ ಹೆಣ್ಣಿಂದ ಒಟ್ಟ ಸಂಬಂಧ ಬಂದಿರಬಾರ್ದ.
ಹೌದಿಲ್ಲ?
ಹೌದ್.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ನಮ್ಮವ್ವ ಏನಪ್ಪಾ ಅಂತ ಕೇಳಿದ್ರೆ ನಿಜವಾದ ಹೆಣ್ಣಂದ್ರು ಅವಳದಾಳ.
ಹೆಂಗ್ರಿ? ಹಾ.
ಹೌದಿಲ್ಲ?
ಹೌದ್.
ಎಲ್ಲಕ್ಕಿಂತ ಮೊದಲಿದ್ದಕ್ಕೆ ಆಕೆದಾಳ.
ಹೌದ್.
ಎಲ್ಲಾರು ಹೋದ ಮೇಲೂ ಅಕ್ಕೆ ಇದಾಳ ಅಂತ ಪುರಾಣದಾಗ ಐತಿ.
ಹಾ.
ಹೌದಿಲ್ಲ?
ಹೌದ್.
ಇರ್ಲಿ, ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ನೋಡೋಣ, ಇನ್ನೊಂದೆರಡು ನುಡಿ ಅಲ್ಲಿ ಹಾಡಿ ಮತ್ ಮಾತಾಡೋಣ.
ಹಾ.